ಸ್ವಂತ ಮನೆ ಇಲ್ಲದೆ ಅಲೆಮಾರಿಗಳಂತೆ ಜೀವನ ನಡೆಸುತ್ತಿರುವ ನಿವೇಶನ ರಹಿತ ಬಡ ಜನರಿಗೆ ನಿವೇಶನ ನೀಡುವಂತೆ ಒತ್ತಾಯಿಸಿ ಭಾರತ ಕಮ್ಯುನಿಸ್ಟ್ ಪಕ್ಷವು chikkamagaluru ಇನ ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೃಹತ್ prathibatane ನಡೆಸಿದರು. prathibatane ಉದ್ದೇಶಿಸಿ ಮಾತನಾಡಿದ cpi ಮುಖಂಡರಾದ ಸಿದ್ದನಗೌಡ ಪಾಟೀಲ್ ಅವರು, ದುಡಿಮೆ ರಹಿತ ಹಾಗೂ ವಸತಿ ರಹಿತರಿಗೆ ಇಲ್ಲಿಯವರೆಗೂ ಬೇಡವಾದ ಕಾನೂನುಗಳನ್ನೇ ಜಾರಿಗೆ ತಂದಿದ್ದಾರೆಯೇ ಹೊರತು ಉಪಯುಕ್ತವಾಗುವ ಯಾವ ಯೋಜನೆಗಳನ್ನು ಸರ್ಕಾರ ಜಾರಿಗೆ ತಂದಿಲ್ಲ ಎಂದು ಹೇಳಿದರು.
ರಾಜ್ಯವೇ ಗಮನಿಸ್ತಕ್ಕಂಥ ಹಲವಾರು ಸಾಧನೆಗಳನ್ನು ನೀವು ಮಾಡಿದ್ದೀರಿ. ಮೂಡಿಗೆರೆ ತಾಲೂಕಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಹಿಂದೆ ಕಾಮ್ರೇಡ್ BK Sundaresh ಅವರು ಇರೋ ಕಾಲದಿಂದನೂ ಬಡವರಿಗೆ, ಮನೆ ಇಲ್ದವ್ರಿಗೆ ವಸತಿ ಕೊಡಬೇಕು ಅಂತಕ್ಕಂಥ ಹೋರಾಟಗಳನ್ನು ಮಾಡಿ ಯಶಸ್ವಿ ಆಗಿದ್ದರು. ಆದರೆ ವಸತಿ ಅನ್ನೋದು ಕೇವಲ ಒಂದು ವರ್ಷದ ಹೋರಾಟ ಅಲ್ಲ, ಅಥವಾ 10 ವರ್ಷದ ಹೋರಾಟ ಅಲ್ಲ. ಕುಟುಂಬ ಬೆಳೀತಾ ಇರ್ತದೆ, ಮಕ್ಕಳು ಮೊಮ್ಮಕ್ಕಳು ಬರ್ತಾರೆ. ಯಾರಿಗೆ ದೊಡ್ಡ ಪ್ರಮಾಣದ ಆದಾಯ ಇಲ್ವೋ, ಯಾರಿಗೆ ದುಡಿಮೆಯನ್ನು ಬಿಟ್ಟರೆ ಬೇರೆ ಆಸ್ತಿ ಇಲ್ವೋ ಅಂಥವ್ರು ಮತ್ತೆ ಮತ್ತೆ ವಸತಿನ ಕೇಳ್ತಾನೆ ಕೇಳ್ತಾನೆ ಇರ್ಬೇಕಾಗ್ತದೆ. ಮನೆಗಳು ಬೇಕು, ಕನಿಷ್ಠ ಮನೆ, ಕನಿಷ್ಠ ನಾವು ಈ ದೇಶದ ಪ್ರಜೆಗಳು ಅಂತ ಅನ್ಕೊಳ್ಳೋಕೆ ನಮ್ಮೊಂದು ವಿಳಾಸ ಬೇಕಲ್ಲ. ವಿಳಾಸ ಅಂತಂದ್ರೆ ಅಡ್ರೆಸ್ಸು, ನೀವು ಎಲ್ಲಿರ್ತೀರಿ, ನಿಮ್ಮ ಮನೆ ಯಾವುದು, ಒಂದು ಕಾಯಂ ವಿಳಾಸ ಅನ್ನೋದು ಈ ದೇಶದ ದುಡಿಯುವ ಜನರಿಗಿಲ್ಲ.
cpi ಮುಖಂಡರಾದ ರಾಧಾ ಸುಂದರೇಶ್ ಅವರು ಮಾತನಾಡಿ, ನಿವೇಶನ ರಹಿತರಿಗೆ ನಿವೇಶನ ನೀಡುವುದಲ್ಲದೆ ಹಕ್ಕುಪತ್ರಗಳನ್ನು ಕೂಡ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಆಲ್ರೆಡಿ ಇಡೀ ಜಿಲ್ಲೆನಲ್ಲಿ ಸುಮಾರು ನಮ್ಮ ಇದ್ರ ಪ್ರಕಾರ 2 ಲಕ್ಷ ಜನರಿಗೆ ಮನೆ ಇಲ್ದಲೇ ಇರೋರು ಇದ್ದಾರೆ.
ಈ ರೀತಿ ಅಕ್ರಮವಾಗಿ ವಜಾ ಮಾಡಿರ್ತಕ್ಕಂಥ ಸರ್ಕಾರಿ ಭೂಮಿ ಇದೆ. ಈ ಸರ್ಕಾರಿ ಭೂಮಿಯನ್ನ ವಾಪಸ್ ತಗೊಂಡು ನಮ್ಮೆಲ್ಲ niveshana rahithaರಿಗೆ ಕೊಡ್ಬೇಕು ಅಂತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ಮಾತಾಡ್ತಾ, ಈ ಸರ್ಕಾರ ಕೂಡ ಈಗಾಗಲೇ ಏನು ನೀವು ದಾಖಲೆಗಳಲ್ಲಿ ಈ ಸರ್ಕಾರಿ ಭೂಮಿಯನ್ನ ವಜಾ ಮಾಡಿದಿರಿ, ಆ ವಜಾ ಮಾಡಿರ್ತಕ್ಕಂಥ ಸರ್ಕಾರಿ ಭೂಮಿಯನ್ನ ಮತ್ತೆ ಸರ್ಕಾರ ವಾಪಸ್ ತಗೋಬೇಕು.
ಹಾಗೆ ಇಡೀ ಜಿಲ್ಲೆನಲ್ಲಿ ಬಹಳಷ್ಟು ಜನ ಕೆಲವು ಊರುಗಳಲ್ಲಿ ಅವರೇ ಸ್ವಂತ ಜಾಗ ಉಳುಮೆ ಮಾಡ್ಕೊಂಡು 2 ಎಕರೆ, 3 ಎಕರೆ, 4 ಎಕರೆ ಮಾಡ್ಕೊಂಡು ಬೆಳೆ ಬೆಳೆದಿದ್ದಾರೆ. ಅವ್ರು ಯಾರಿಗೂ ಕೂಡ ಹಕ್ಕುಪತ್ರ ಇಲ್ಲ. ಅದನ್ನ ಕೂಡಲೇ ಸರ್ಕಾರ ಹಕ್ಕುಪತ್ರ ಅವ್ರಿಗೆ ಕೊಡ್ಬೇಕು. ಇವರಿಗೆ ಮನೆ ಇಲ್ದಲೇ ಇರೋರಿಗೆ 30-40 ಸೈಟ್ ಕೊಡ್ಲಿಕ್ಕೆ ತೀರ್ಮಾನ ಮಾಡ್ಬೇಕು.
ಈಗಾಗಲೇ ಇತರ ಗ್ರಾಮ ಪಂಚಾಯತಿಯಲ್ಲಿ ಯಾವ ಈ ರೀತಿ ವಜಾ ಆಗಿರ್ತಕ್ಕಂಥ ಸರ್ಕಾರಿ ಭೂಮಿ ಇದೆ, ಆ ಭೂಮಿಯನ್ನ ಕೂಡಲೇ ಇಲ್ಲಿರ್ತಕ್ಕಂಥ ಎಲ್ಲ niveshana rahithaರಿಗೆ ಹಂಚಿಕೆ ಆಗ್ಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡ್ತಾ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ.
ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕನಿಷ್ಠ 5 ಎಕರೆ ಜಾಗನ ಮೀಸಲು ಇಡಬೇಕು ಗ್ರಾಮ ಪಂಚಾಯತಿನಲ್ಲಿ ಮುಂದಕ್ಕೆ ಸೈಟ್ ಕೊಡೋರಿಗೆ. ಯಾಕೆಂದ್ರೆ ಒಂದು ಕುಟುಂಬದಲ್ಲಿ ಅದೇ ಮಕ್ಕಳೆಲ್ಲ 2 ಮಕ್ಳಿದ್ರೆ ಇನ್ನೊಬ್ಬನಿಗೆ ಮನೆ ಇರಲ್ಲ. ಅದಕ್ಕೆ 5 ಎಕರೆ ಜಾಗನ ಮೀಸಲು ಇಡಬೇಕು. ಜೊತೆಗೆ ಇನ್ನೊಂದು ಈ ರೇಷನ್ ಕಾರ್ಡು 2 ವರ್ಷದ ಮೇಲಾಯ್ತು ರೇಷನ್ ಕಾರ್ಡು ಬಿಡುಗಡೆ ಮಾಡಿಲ್ಲ. ರೇಷನ್ ಕಾರ್ಡ್ ಬಿಡುಗಡೆ ಮಾಡದಲೇ ಇರೋದ್ರಿಂದ ಬಹಳಷ್ಟು ಜನರಿಗೆ ಆರೋಗ್ಯಕ್ಕೆ ಬೇರೆ ಬೇರೆ ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರೂ ರೇಷನ್ ಕಾರ್ಡ್ ಬೇಕು, ಬೇರೆ ಬೇರೆ ಬೇಕಾಗ್ತದೆ. ಅದನ್ನು ಕೂಡಲೇ ಸರ್ಕಾರ ಬಿಡುಗಡೆ ಮಾಡಬೇಕು. ಏನು ಅದನ್ನ ಇಂಟ್ರೊಡ್ಯೂಸ್ ಮಾಡಬೇಕು. ಅದನ್ನ ನಿಲ್ಲಿಸಿಬಿಟ್ಟಿದ್ದಾರೆ ರೇಷನ್ ಕಾರ್ಡ್ನ, ಕೂಡಲೇ ಅದನ್ನ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ.
prathibatane ಉದ್ದೇಶಿಸಿ ಮಾತನಾಡಿದ ಕೆ ರಘುರವರು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಖಂಡಿತವಾಗಿಯೂ ನಿವೇಶನ ರಹಿತರಿಗೆ ನಿವೇಶನ ನೀಡುತ್ತೇವೆ ಎಂದು ಭರವಸೆ ನೀಡಿದ್ದು ಹುಸಿ ಮಾತು ಹಾಗೂ ಬಡವರ ಪಾಲಿಗೆ ಯಾವ ಯೋಜನೆಗಳನ್ನು ಕೂಡ ಜಾರಿಗೆ ತಂದಿಲ್ಲ ಎಂದು ತಿಳಿಸಿದರು.
ಈ ರಾಜ್ಯದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರವನ್ನು ತೊಲಗಿಸಬೇಕು. ಆದಾದ ನಂತರದಲ್ಲಿ ಬದಲಾವಣೆ ಏನಾದ್ರು ಸರ್ಕಾರ ಆದ್ರೆ ಖಂಡಿತ ಬಡ ಸಾಮಾನ್ಯರ ಪರವಾಗಿ ಏನಾದ್ರು ಕೆಲಸ ಮಾಡ್ತಾರೆ ಅಂತ ಯೋಚನೆ ಮಾಡಿ ಕಳೆದ ಬಾರಿ ನಮ್ಮ ಪಕ್ಷ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮತ್ತು chikkamagaluru ಜಿಲ್ಲೆಯಲ್ಲಿ ಕೂಡ ಬಿಜೆಪಿನ ಸೋಲಿಸಬೇಕು. ಈ ಸೋಲಿಸಿದ್ದು ಯಾವ್ದು ಕಾಂಗ್ರೆಸ್ ಸರ್ಕಾರವನ್ನ ಏನಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕು. ಆ ಬರ್ತಕ್ಕಂಥ MLAಗಳು ಮುಂದಿನ ದಿನಗಳಲ್ಲಿ ಅಟ್ಲೀಸ್ಟ್ ಜನಸಾಮಾನ್ಯರ ಪರವಾಗಿ ಇರ್ತಾರೆ ಅನ್ನೋ ನಂಬಿಕೆ ಇಟ್ಕೊಂಡು ಈ ಜಿಲ್ಲೆಯಲ್ಲಿ ಕೂಡ ನಾವು ಮತವನ್ನ ಕಾಂಗ್ರೆಸ್ ಪಕ್ಷಕ್ಕೆ ವರ್ಗಾವಣೆ ಮಾಡಿ ಚಲಾವಣೆ ಮಾಡಿದೀವಿ. ತದನಂತರದಲ್ಲಿ ನಾವು ಈ ನಮ್ಮ ಒತ್ತಾಯ ಈಗಲೂ ಕೂಡ ಅಷ್ಟೇ. ಈಗಾಗಲೇ 2 ವರ್ಷ ಕಳೀತಾ ಬಂತು. ನಾವು chikkamagaluru ಇರ್ತಕ್ಕಂಥ ಎಲ್ಲ 5 ಶಾಸಕರಿಗೆ ಒಂದು ಮಾತನ್ನ ಕೇಳ್ತಾ ಇದೀವಿ. ನಿಮಗೆ ಬಂದಂತ ನೀವು ಕೊಟ್ಟಂತ ನಿಮ್ಮ ಪ್ರಣಾಳಿಕೆ ಇರ್ತಕ್ಕಂಥ ಆಶ್ವಾಸನೆ, ನಾವು ಬಂದಂತ ಪ್ರತಿಯೊಬ್ಬರಿಗೂ ಒಂದು ಮನೆ ಕೊಡ್ತೀವಿ ಅಂತ ತಮ್ಮ ಪ್ರಣಾಳಿಕೆಯಲ್ಲಿ ಆಶ್ವಾಸನೆ ಇತ್ತು. ಖಂಡಿತ ಕೂಡ ಇವತ್ತವರೆಗೂ ಒಂದು ಈಡೇರಿಕೆ ಮಾಡಲಿಲ್ಲ. ಆದ್ರಿಂದ ನಮ್ಮ ಒತ್ತಾಯ ಈಗ ಅಷ್ಟೇ, ನೀವೊಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏನಾರು ಈ ಬಡವರ ಪರವಾಗಿ ನಿಮ್ಮ ಮತ ಹಾಕಿರೋ ಋಣ ಏನಾದ್ರು ತೀರ್ಸ್ಬೇಕಂತಂದ್ರೆ ಅವರಿಗೆ ನಿವೇಶನ ಮತ್ತು ಮನೆ ಕೊಡ್ತಕ್ಕಂಥ ಕೆಲಸವನ್ನ ಇಲ್ಲಿರ್ತಕ್ಕಂಥ 5 ಶಾಸಕರು ಮಾಡಿಲ್ಲ ಅಂತಂದ್ರೆ ನಮ್ಮ ಇವತ್ತು ಹೋರಾಟ, ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಚಳುವಳಿಕೆ ಮಾಡಿದೀವಿ. ಅದಾದ ಹಲವಾರು ಹೋರಾಟಗಳು ಮಾಡಿ ಇವತ್ತು ತಾಲೂಕು ಮಟ್ಟದಲ್ಲಿ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಪ್ರಮಾಣ ಮಟ್ಟದಲ್ಲಿ 5 ಶಾಸಕರ ವಿರುದ್ಧವಾಗಿ ಅವ್ರ ಮನೆ ಮುಂದೆ ಚಳುವಳಿ ಮಾಡ್ಬೇಕು ಅಂತ ಈಗಾಗಲೇ ನಮ್ಮ ಪಕ್ಷ ತೀರ್ಮಾನ ತಗೊಂಡಿದೆ. ಅದ್ರ ಜೊತೆ ನಾವು ಜಿಲ್ಲಾ ಮಾನ್ಯ ಅಧಿಕಾರಿಗಳಿಗೂ ಅಷ್ಟೇ, ಜಿಲ್ಲಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಾಗೆ ಯಾವ್ದಾವ್ದು ತೆರವುಗೊಳಿಸಿದ್ರಿ, ಈಗ ಯಾವ್ದಾವ್ದು ರೆವಿನ್ಯೂ ಲ್ಯಾಂಡ್ ಇದೆ ಅದನ್ನ ಅಷ್ಟನ್ನು ಗುರ್ತು ಮಾಡಿ ಇಲ್ಲಿರ್ತಕ್ಕಂಥ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಯಾರು ನಿವೇಶನ ವಸತಿ ರಹಿತರಿದ್ದಾರೋ ಅವರಷ್ಟು ಜನರಿಗೆ ನಿವೇಶನ ಮತ್ತು ವಸತಿಯನ್ನ ಕಟ್ಕೊಡ್ಬೇಕು. ಅದಕ್ಕೆ ಒಂದು ಸಭೆಯನ್ನು ಕರಿಬೇಕು ಅಂತ ಕೂಡ ಈಗಾಗಲೇ ನಾವು ಮನವಿಯಲ್ಲಿ ಈಗಾಗಲೇ ಒತ್ತಾಯ ಮಾಡ್ತಾ ಇದೀವಿ.
ನಮಗೆ ಬೇಕಾಗಿರ್ತಕ್ಕಂಥ ವಾಸ ಮಾಡಕ್ಕೆ 20-30 ಸೈಟು ಸ್ವಾಮಿ, ಅಥವಾ 30-40 ಸೈಟ್, ಅದನ್ನ ತಗೊಳ್ಳೋ ಯೋಗ್ಯತೆ ನಮ್ಗೆ ಯಾರಿಗೂ ಇಲ್ವಾ? ಹಂಗಾರೆ ನಾವೇನಾರ ಪಾಕಿಸ್ತಾನದರ, ನಾವೇನಾರ ಬೇರೆ ದೇಶದವರ? ಇಂಡಿಯಾದವ್ರಿಗೆ ಒಂದು ತಂದೆಯ ಆಸ್ತಿ ಮಕ್ಕಳಿಗೆ ಹೆಂಗೆ ಸಮಾನವಾಗಿ ಸಿಕ್ಕಬೇಕು, ಅದೇ ರೀತಿಯ ಭಾರತದ ಆಸ್ತಿ, ನಾವೆಲ್ಲ ಭಾರತ ದೇಶದ ಪ್ರಜೆಗಳು, ಭಾರತ ದೇಶದ ಆಸ್ತಿ ಭಾರತೀಯರಿಗೆ ಎಲ್ಲರಿಗೂ ಸಿಕ್ಬೇಕು. ಅದನ್ನು ಸಿಗದ ಹಾಗೆ ಮಾಡಿ, ವಂಚನೆ ಮಾಡಿ, ಮೋಸ ಮಾಡಿ, ದೌರ್ಜನ್ಯ ಮಾಡಿ ಇವತ್ತು ಆಡಳಿತ ನಡೆಸ್ತಿದ್ದಾರೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ದೇ ಇದ್ರೆ ನಾವು ಮುಂದೆ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ.
ಪ್ರತಿಭಟನೆಯಲ್ಲಿ cpi ಮುಖಂಡರಾದ ವಿಜಯ್ ಕುಮಾರ್, ರೇಣುಕಾ ರಾಧ್ಯ, ರಮೇಶ್ ಸೇರಿದಂತೆ ಇನ್ನಿತರ cpi ಮುಖಂಡರು ಹಾಗೂ niveshana rahitharu ಭಾಗಿಯಾಗಿದ್ದರು.